ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಚಾಮರಾಜನಗರದಲ್ಲಿ ವಿವಿಧ ಪ್ರಗತಿಪರ ಸಂಘಟನೆಗಳ ಹಾಗೂ ಇತರ ಎಲ್ಲ ವರ್ಗಗಳ ಒಕ್ಕೂಟವು ಡಿಸೆಂಬರ್ ಐದರಂದು ಗುರುವಾರ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನು ಬೆಂಬಲಿಸಿ ಸ್ವಾಭಿಮಾನಿ ಸಮಾವೇಶವನ್ನು ಹಾಸನದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮಕ್ಕೆ ಜಿಲ್ಲೆಯಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಿಕೊಡಬೇಕು ಎಂದು ಕರ್ನಾಟಕ ಪ್ರದೇಶದ ಕುರುಬರ ಸಂಘದ ಮಾಜಿ ಅಧ್ಯಕ್ಷ ಸುಬ್ರಹ್ಮಣ್ಯ ಮನವಿ ಮಾಡಿದರು. ನಗರದ ಜೋಡಿ ರಸ್ತೆಯಲ್ಲಿರುವ ತಾಲೂಕು ಕುರುಬರ ಸಂಘದ ಸಂಕೀರ್ಣದಲ್ಲಿ ಸಿದ್ದರಾಮಯ್ಯ ಅವರ ಸ್ವಾಭಿಮಾನಿ ಸಮಾವೇಶದ ಪೂರ್ವಭಾವಿ ಸಭೆಯಲ್ಲಿ ಅವರು ಮಾತನಾಡಿದರು. ಸಭೆಯಲ್ಲಿ ಜಿಲ್ಲಾಧ್ಯಕ್ಷ ನಂಜೇಗೌಡ, ತಾಲೂಕು ಕುರುಬರ ಸಂಘದ ಅಧ್ಯಕ್ಷ ಆರ್ ಉಮೇಶ್, ಎಸ್ಪಿಕೆ ಸಿದ್ದರಾಮಯ್ಯ ಅಭಿಮಾನಿ ಬಳಗದ ಜಿಲ್ಲಾಧ್ಯಕ್ಷ ಬೆಳ್ಳೇಗೌಡ, ಅಹಿಂದ ಜಿಲ್ಲಾಧ್ಯಕ್ಷ ಮಹೇಶ ಹಳೇಪುರ, ಕಾರ್ಯಾಧ್ಯಕ್ಷ ಕೆರೆಹಳ್ಳಿ ರಾಜ್ಕುಮಾರ್, ಯಳಂದೂರು ತಾಲೂಕು ಕುರುಬರ ಸಂಘದ ಅಧ್ಯಕ್ಷ ಕೊಂಡೇಗೌಡ, ಗುಂಡ್ಲುಪೇಟೆ ತಾಲೂಕು ಅಧ್ಯಕ್ಷ ಜಿಡಿಎಲ್ ಸುರೇಶ್, ನಿರ್ದೇಶಕ ಬಸಪ್ಪನಪಾಳ್ಯ ನಟರಾಜು, ಶಿವಲಿಂಗೇಗೌಡ ಮುತ್ತಿಗೆ, ಉಮೇಶ್, ರೇವಣ್ಣ, ಪುನೀತ್ ಕುಮಾರ್ ಇತರರು ಭಾಗವಹಿಸಿದ್ದರು. ವರದಿ ಮಣಿಕಂಠನಾಯಕ್, ಚಾಮರಾಜನಗರ.
ಮಹಾರಾಜ ಕಾಲೇಜ್ ಗ್ರೌಂಡಲ್ಲಿ ಇವತ್ತು ನಡೀತಾ ಇದೆ. ಈ ದಿನಾಂಕ ಮುಖ್ಯಮಂತ್ರಿಗಳನ್ನ ನಾವು ಗೆಸ್ಟಾಗಿ ಕರೆದಿ ಮಾಡಬೇಕು ಅಂತ ತೀರ್ಮಾನ ಮಾಡಿದಾಗ, ಮುಖ್ಯಮಂತ್ರಿಗಳ ಹತ್ರ ಹೋದಾಗ ಅವರಿಗೆ ಈ ದಿನಾಂಕ ಇತ್ತಿಲ್ಲ. ಇವತ್ತು ಇಪ್ಪತ್ತೇಳನೇ ತಾರೀಕು ಅಂತ ಹೇಳಿದಾಗ ಮುಂದಿನ ಐದನೇ ತಾರೀಕು ಮಾಡಿ ಅಂತ ಹೇಳಿದ್ರು. ಐದನೇ ತಾರೀಕು ಮಾಡೋಣ ಅಂತೇಳಿ ಮತ್ತೊಂದು ಸಭೆ ಸೇರಿದಾಗ ಮೈಸೂರು ಜಿಲ್ಲೆಯವರೇ, ಅವರ ತವರು ಜಿಲ್ಲೆನೇ ಆಗಿರೋದ್ರಿಂದ ನೀವೀಗಾಗಲೇ ಹಲವಾರು ಕಾರ್ಯಕ್ರಮಗಳನ್ನ ಮೈಸೂರಿನಲ್ಲಿ ಮಾಡಿದ್ದೀರಿ, ನಮ್ಮ ಹಾಸನ ಭಾಗಕ್ಕೂ ಸುಧಾ ಇದೊಂದು ಸಾರಿ ನಮಗೆ ಈ ಸ್ವಾಭಿಮಾನಿ ಸಮಾವೇಶ ಮಾಡೋಕ್ಕೆ ನಮಗೆ ಅನುವು ಮಾಡಿಕೊಡ್ಬೇಕು ಅಂತೇಳಿ ಅವ್ರು ಕೇಳ್ಕೊಂಡಾಗ ನಾವೆಲ್ಲರೂ ಆಯಿತು, ಮೈಸೂರಿನಲ್ಲಿ ಈಗಾಗಲೇ ಎರಡು ಮೂರು ಸಭೆಗಳು ನಡೆದಿದೆ, ಹಾಸನದಲ್ಲೂ ನಡೆಯೋದಾದ್ರೆ ನಡೀಲಿ ಅಂತೇಳಿ ಈ ಕಾರ್ಯಕ್ರಮವನ್ನು ಹಾಸನದ ಕೃಷ್ಣಾನಗರ, ಹಾಸನ ಮತ್ತು ಅರಸೀಕೆರೆ ಮುಖ್ಯ ರಸ್ತೆಯಲ್ಲಿರುವಂಥ ಕೃಷ್ಣನಗರದಲ್ಲಿ ಈ ಕಾರ್ಯಕ್ರಮ ಮಾಡಬೇಕು ಅಂತ ತೀರ್ಮಾನ ಮಾಡಿ ಈಗಾಗಲೇ ಅಲ್ಲಿ ಹಲವಾರು ಕಾರ್ಯಕ್ರಮಗಳು ನಡೀತಾ ಇದೆ. ಈಗ ಎಲ್ಲ ಕ್ಲೀನ್ ಮಾಡಿದ್ದೇನೆ, ಅಲ್ಲಿ ಡೋಸರ್ ಬಿಟ್ಟಿದ್ದೇನೆ, ಸಾಮಿಯಾನ ಹಾಕುವಂಥ ಕಾರ್ಯಕ್ರಮ ಈಗಾಗಲೇ ನಡೀತಾ ಇದೆ. ಈ ಕಾರ್ಯಕ್ರಮವನ್ನ ಪ್ರಗತಿಪರ ಸಂಘಟನೆಗಳ ಒಕ್ಕೂಟ ಮತ್ತು ಶೋಷಿತ, ಅಹಿಂದ ಇತರ ವರ್ಗಗಳು ಎಲ್ಲರೂ ಸೇರಿ ನಡೆಸ್ತಾ ಇರೋಂಥ ಕಾರ್ಯಕ್ರಮ ಇದು. ಈ ಕಾರ್ಯಕ್ರಮ ಮಾಡ್ತಾ ಇರೋದು ಈ ಒಕ್ಕೂಟದಿಂದ ಹೊರತು ಮತ್ತಾರೇ ಇದರಿಂದ ಅಲ್ಲ. ಈ ಕಾರ್ಯಕ್ರಮಕ್ಕೆ ನಾವು ಏನು ಈ ಕಾರ್ಯಕ್ರಮದಲ್ಲಿ ಸಿದ್ದರಾಮಯ್ಯನವ್ರನ್ನ ಕರೆದಿ ನಾವು ಮಾಡಬೇಕು ಅಂತ ತೀರ್ಮಾನ ಮಾಡೋದಂದ್ರೆ, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಚುನಾವಣೆಗಿಂತ ಮೊದಲು ಕಾಂಗ್ರೆಸ್ ಪಕ್ಷದವರು ಮತ್ತು ಡಿ ಕೆ ಶಿವಕುಮಾರ್ ಅವರು ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಐದು ಗ್ಯಾರಂಟಿಗಳನ್ನ ನಮಗೆ ಹೇಳಿದ್ರು. ಸರ್ಕಾರ ಬಂದು ನಾಲ್ಕರಿಂದ ಐದು ತಿಂಗಳ ಅಂತರದಲ್ಲೇನೆ ನಮಗೆ ಐದು ಗ್ಯಾರಂಟಿಗಳನ್ನ ಕೊಟ್ಟರು. ಆ ಐದು ಗ್ಯಾರಂಟಿಗಳಲ್ಲಿ ಯಾವುದೇ ಒಂದು ಜಾತಿ, ಒಂದು ಜನಾಂಗ ಅಂತ ಅಲ್ಲ, ಸರ್ವ ಜನಾಂಗಕ್ಕೂ ಕರ್ನಾಟಕದಲ್ಲಿ ಒಬ್ಬರಲ್ಲೊಬ್ರಿಗೆ ನಾವು ಕುಂತಿರೋರು ಪ್ರತಿಯೊಬ್ಬರು ಒಂದಲ್ಲ ಒಂದು ರೀತಿಯಲ್ಲಿ ಈ ಬೆನಿಫಿಟ್ನ ತಗೊಂತಾ ಇದ್ದೀವಿ. ಇದನ್ನ ಸಹಿಸದಂತ ವಿರೋಧ ಪಕ್ಷದವರು ಬಿಜೆಪಿ ಮತ್ತು ಜೆ ಡಿ ಎಸ್ನವರು ಈ ರಾಜ್ಯದಲ್ಲಿ ಏನು ಈ ಗ್ಯಾರಂಟಿಗಳನ್ನ ಕೊಟ್ಟಿದ್ದೀರಿ, ಈ ಗ್ಯಾರಂಟಿಗಳಿಗೆ ಸುಮಾರು ಅರವತ್ತು ಸಾವಿರ ಕೋಟಿ ಹಣ ಖರ್ಚಾಗ್ತಾ ಇದೆ. ಈ ಅರವತ್ತು ಸಾವಿರ ಕೋಟಿನಲ್ಲಿ ಒಂದು ರೂಪಾಯಿನೂ ಯಾರು ಬೇರೆ ರೀತಿ ಹಿಂದೆ ಸರ್ಕಾರ ನಡೆಯುವಾಗ ನಲವತ್ತು ಪರ್ಸೆಂಟ್ ನಡೀತಾ ಇತ್ತು ಅಂತ ಇದು ಮಾಡಿದ್ರು. ಇದರಲ್ಲಿ ಒಂದು ರೂಪಾಯಿನೂ ಏನಿದೆ ನಮ್ಮ ಕೈಗಳಿಗೇನೆ, ಒಬ್ಬ ನಮ್ಮ ತಾಯಿಗೆ ಎರಡು ಸಾವಿರ ರೂಪಾಯಿ ಪ್ರತಿ ತಿಂಗಳು, ಕೆ ಇ ಬಿ ಬಿಲ್ ಒಂದ್ ಸಾವಿರ ರೂಪಾಯಿ, ಈ ತರ ಸುಮಾರು ಐದರಿಂದ ಆರು ಸಾವಿರ ರೂಪಾಯಿ ಒಂದು ಕುಟುಂಬಕ್ಕೆ ಬರ್ತಾ ಇದೆ. ಇದನ್ನ ಸಹಿಸದ ವಿರೋಧ ಪಕ್ಷದವರು ಎಲ್ಲಿ ಈ ಬಡತನದಲ್ಲಿರೋರಿಗೆ ಈ ತರ ಹಣಕಾಸು ನೆರವಾದ್ರೆ ನಮ್ಗೆ ಎಲ್ಲಿ ನಮ್ಮ ಹತ್ರ ಕೆಲಸ ಮಾಡೋದಕ್ಕೋ ಮತ್ತೊಂದಕ್ಕೋ ಬರಲ್ವಾ, ಇವರೆಲ್ಲ ಗಟ್ಟಿತನ ಆಗ್ತಾರೆ ಅಂತೇಳಿ ದಿನನಿತ್ಯ ಒಂದಲ್ಲ ಒಂದು ಆ ಜಾರಿ ಮಾಡಂತ ಗ್ಯಾರಂಟಿಗಳು ಅದು ಸರಿ ಇಲ್ಲ, ಇದು ಇವ್ರಿಗೆ ಈ ತಿಂಗಳು ಬಂದಿಲ್ಲ, ಇವ್ರಿಗೆ ಆ ತಿಂಗಳು ಬಂದಿಲ್ಲ ಅಂತೇಳಿ ಒಂದಲ್ಲ ಒಂದು ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಹಗರಣಗಳೇ ಅಲ್ಲದಂಥದ್ದು ವಾಲ್ಮೀಕಿ ವಾಲ್ಮೀಕಿ ಹಗರಣನೇ ಅಲ್ಲ. ಈಗ ಯಾವ್ದಾರ ಒಂದು ಸರ್ಕಾರಿ ಕೆಲಸದಲ್ಲಿದ್ರೆ ಏನು ಆ ಹಣ ವಾಲ್ಮೀಕಿ ನಿಗಮಕ್ಕೆ ಬಂದಿರ್ತದೆ, ಅಲ್ಲಿ ಎಂ ಡಿ ಆದಂತ ಪದ್ಮನಾಭ ಅಂತವನು ದುರುಪಯೋಗ ಪಡಿಸ್ಕೊಂತಾನೆ. ಆ ದುರುಪಯೋಗ ಪಡಿಸ್ಕೊಂಡಿದ್ದನು ಮುಖ್ಯಮಂತ್ರಿಗಳ ತಲೆಗೆ ಕಟ್ಟಕ್ಕೆ ಹೋಗಿದ್ದಾನೆ ಮಾಡ ಅಂತದ್ದು. ಅದರಲ್ಲಿ ಈಗಾಗಲೇ ಆ ಪದ್ಮನಾಭನವ್ರನ್ನ ಅರೆಸ್ಟ್ ಮಾಡಿ ಕಸ್ಟಡಿನಲ್ಲಿ ತಗೊಂಡಿದ್ದಾರೆ. ಅದನ್ನೇನು ದುಡ್ಡು ರಿಕವರಿ ಮಾಡ್ತಾ ಇದ್ದಾರೆ. ಅದೇ ರೀತಿ ಮೂಡ, ಮೂಡದಲ್ಲಿ ಯಾರ್ದೇ ಹೋಗ್ಲಿ, ನಾವು ಕುಂತಿರೋರ ಜಮೀನು ಮೂಡ ಅಂತಾನೆ ಅಲ್ಲ, ಕರ್ನಾಟಕದಲ್ಲಿ ನಮ್ಮ ಆಸ್ತಿ ನಮ್ದು ಎಲ್ಲೇ ಹೋಗಿರ್ಲಿ ಅದಕ್ಕೆ ಪರಿಹಾರ ಕೊಡ ಅಂತದ್ದು ಸರ್ಕಾರದಲ್ಲಿರೋ ಅಂತ ಗೈಡ್ಲೈನ್ಸ್. ಈ ಇದರಲ್ಲೂ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಬಿಜೆಪಿ ಸರ್ಕಾರ ಇದ್ದಾಗಲೇ ಇವರು ಮಾಡಿದಂಥದ್ದು ಮಾಡಿ ಫಿಫ್ಟಿ ಫಿಫ್ಟಿ ಅನುಪಾತ ಮಾಡಿದ್ರು. ಅದರಲ್ಲಿ ಮೂರು ಎಕರೆ ಹದಿನಾರು ಕುಂಟೆ ಹೋಗಿದ್ದಾಗ ಇವ್ರು ಕೊಟ್ಟಂತ ಹದಿನಾಲ್ಕು ಸೈಟ್. ಈ ಹದಿನಾಲ್ಕು ಸೈಟಲ್ಲಿ ಒಂದ್ ಎಕರೆ ಒಂದೂವರೆ ಎಕರೆ ಇದ್ದವ್ರು ಹತ್ತೊಂಬತ್ತು ಹತ್ತೊಂಬತ್ತು ಸೈಟ್ ತಗೊಂಡವ್ರು ಎಲ್ಲ ಬಿಟ್ಬಿಟ್ಟಿದ್ದಾನೆ ಈ ಸಿದ್ದರಾಮಯ್ಯನವರ ಹೆಗಲಿಗೆ. ಯಾಕಪ್ಪ ಅಂದ್ರೆ ಈ ರಾಜ್ಯದಲ್ಲಿ ಸಮಾಜವಾದಿಯ ಕೊಂಡಿ ಅನ್ನೋದಿದ್ರೆ ಇದು ಕಡೆಯ ಕೊಂಡಿ ಅಂದ್ರೆ ತಪ್ಪಲಾಗ ತಪ್ಪಲಾಗಲಾಗುತ್ತೆ. ಈ ಕೊಂಡಿ ಕಳಿಸಿದ್ರೆ ಮಾತ್ರನೇ ನಮ್ಗೆ ಉಳುಗಾಲ ಅಂತ ಈ ಎರಡು ವಿರೋಧ ಪಕ್ಷಗಳು ತಿಳ್ಕೊಂಡಿದ್ದಾವೆ. ಅದರಿಂದ ನಾವು ಅವ್ರ ಹಿಂದೆ ಗಟ್ಟಿಯಾಗಿ ನಿಲ್ಬೇಕು, ನಾವು ನಿಮ್ಮ ಹಿಂದೆ ಇದ್ದೀವಿ. ನಮಗೆ ನೀವೇನು ಐದು ಗ್ಯಾರಂಟಿಗಳನ್ನ ಕೊಟ್ಟಿದ್ದೀರಿ, ಐದು ಗ್ಯಾರಂಟಿಗಳನ್ನು ಈಗ ಕೊಟ್ಟಿದ್ದೀರಿ. ಮುಂದಿನ ದಿನಗಳಲ್ಲಿ ಇನ್ನೂ ಕೆಲವಾರು ಗ್ಯಾರಂಟಿಗಳು ವಿದ್ಯೆ ಸಿರಿ ಏನು ತೆರಿಗೆ ಹಣ ನಾವು ತಗೊಳಕ್ಕಾಗಲ್ಲ. ಬೇರೆ ಉತ್ತರ ಪ್ರದೇಶ ಆಗಿರ್ಬೋದು ಮತ್ತೆ ಗುಜರಾತ್ ಆಗಿರ್ಬೋದು, ಅವ್ರು ಎರಡು ರೂಪಾಯಿ ಕಟ್ಟಿದ್ರೆ ಅವ್ರಿಗೆ ತೊಂಬತ್ತು ರೂಪಾಯಿ ಕೊಡ್ತಾರೆ. ನಾವು ನೂರು ರೂಪಾಯಿ ಕಟ್ಟಿದ್ರೆ ಸಿದ್ದರಾಮಯ್ಯನವರು ಮಾತ್ರ.
ಇಷ್ಟೆಲ್ಲ ನಾವು ಇವ್ರ ವಿರುದ್ಧ ಮಾಡ್ತಾ ಇದ್ರು ಮಾಡ್ತಾರೆ ಅಂತ ಅವ್ರಿಗಿರುವಂತ ಹೊಟ್ಟೆವ್ರಿ. ಮತ್ತೆ ಈ ಯಾವುದೇ ದೇಶದಲ್ಲಾಗಿರ್ಲಿ, ಯಾವುದೇ ರಾಜ್ಯದ ಮುಖ್ಯಮಂತ್ರಿಗಳು ಸುಧಾ ಒಬ್ಬ ಪ್ರಧಾನಿ ವಿರುದ್ಧ ಮಾತಾಡೋ ಏಕೈಕ ವ್ಯಕ್ತಿ ಇದ್ರೆ ಅವರು ಸಿದ್ದರಾಮಯ್ಯ ಅವರು ಮಾತ್ರ. ಅವ್ರೇನು ಸುಮ್ಮನೆ ಮಾತಾಡಲ್ಲ. ಇವ್ರೇನೇನು ನಮ್ಗೆ ನಬಾರ್ಡ್ ಆಗಿರ್ಬೋದು, ಜಿ ಎಸ್ ಟಿ ಆಗಿರ್ಬೋದು, ಒಂದಲ್ಲ ಒಂದು ರೀತಿ ತೊಂದರೆಗಳನ್ನ ಕೊಟ್ಟು ಇವ್ರು ಮಾಡ್ತಾ ಇರೋಂಥದ್ದು. ಈಗಾಗಲೇ ನಮ್ಮ ದೆಹಲಿ ಮುಖ್ಯಮಂತ್ರಿಗಳ ಮತ್ತೆ ಜಾರ್ಖಂಡ್ ಈಗ ಇವತ್ತು ಅವರು ಪ್ರಮಾಣವಚನ ಸ್ವೀಕಾರ ಮಾಡ್ತಾರೆ, ಇಂಥವ್ರನ್ನೆಲ್ಲ ಜೈಲಿಗೆ ಹಾಕಿದ್ರು. ಇವತ್ತು ಸಿದ್ದರಾಮಯ್ಯನವರಿಂದ C B I, C I D ಅಂತೇಳಿ ಒಂದಲ್ಲ ಒಂದು ಮಾಡಕ್ ಹೋಗಿದ್ದಾರೆ. ಏನೇ ಮಾಡಿದ್ರು ಸಿದ್ದರಾಮಯ್ಯನವ್ರದ್ದು ಎಲ್ಲೂ ಸುಧಾ ಒಂದು ಕಪ್ಪು ಚುಕ್ಕೆ ಇಲ್ಲ. ಇದೆಲ್ಲ ಇದ್ದು ಅವರು ಈ ರಾಜ್ಯನ ಮುನ್ನಡೆಸ್ಕೊಂಡು ಹೋಗ್ತಾರೆ ಅನ್ನೋದೊಂದು ಸಂಕಟ, ನೋವು, ಎಲ್ಲಿ ಬಡವರ ಪರ ನಿಂತಿದ್ದಾರೆ ಅನ್ನೋದೊಂದು ದೊಡ್ಡ ಆಘಾತ ಅವರಲ್ಲಿದೆ. ಆದ್ರಿಂದ ನಮಗೆ ಈ ಮುಂದಿನ ದಿನಗಳಲ್ಲಿ ಇವ್ರು ಕೊಡ್ತಾ ಇರೋಂಥ ಗ್ಯಾರಂಟಿಗಳಾಗ್ಲಿ, ಮುಂದೆ ನಮಗೆ ಬೇರೆ ಗ್ಯಾರಂಟಿಗಳನ್ನು ಕೊಡ್ಲಿ ಅಂತ ಉದ್ದೇಶಕ್ಕೆ ಈ ಸಮಾವೇಶ ಮಾಡ್ತಾ ಇದ್ದೀವಿ. ಈ ಸಮಾವೇಶಕ್ಕೆ ಚಾಮರಾಜನಗರದಿಂದ ಈಗಾಗಲೇ ತಿಳಿಸಿದಂಗೆ ಮೂವತ್ತು ಸಾವಿರಕ್ಕೂ ಅಧಿಕ ಜನ ಬರ್ತೀನಿ ಅಂತ ಹೇಳ್ತೀನಿ. ದಯವಿಟ್ಟು ಇನ್ನೂ ಅಧಿಕ ಜನಗಳು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ಕೊಡ್ಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.